ನನ್ಗೆ ಗೊತ್ತಿಲ್ಲ. ಮಾಡಿ ಹಾಗೆ ಎತ್ತಿಟ್ಟಿದೆ, ಹೋಗ್ತಾರೆ ಕೈ ಮುಗಿದು ಬರ್ತಾರೆ.
ದೇವಸ್ಥಾನಕ್ಕೆ ಇದು ಒಂದು ಪ್ರಸಾದ ಅಂತಾನೂ ಹೇಳ್ಬಹುದು.
ಕಮ್ಮಿಯಲ್ಲಿ ಸೇಲ್ ಮಾಡ್ತಾರೆ.
ಲಾಸ್ಟ್ ಟೈಮ್ ಒಬ್ರು ಕಮೆಂಟ್ ಮಾಡಿದ್ರು.
ಹಾಗೆ ತೋರಿಸಿದ್ರೆ ನನ್ಗೆ ಕೊಡ್ತೀರಾ? Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾನು ಸಾರಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ, ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೇನೆ. ಆದ್ರೆ ತುಂಬಾ ಮಂದಿ ನನ್ಗೆ ಕಮೆಂಟ್ ಮಾಡಿದ್ರು, ಮ್ಯಾಮ್ ನಾವು ಹೋಗುವಾಗ ಅಲ್ಲಿ ಇರ್ಲಿಲ್ಲ ಅಂತ. ಏನ್ ಗೊತ್ತಾ, ಸೇಲ್ ಎಲ್ಲ ಸ್ಟಾರ್ಟ್ ಆಗುವಾಗ ನಾವು ಫಸ್ಟಿಗೆ ಹೋಗಿ ನಾವು ಪರ್ಚೇಸ್ ಮಾಡಿದ್ರೆ ಒಳ್ಳೆ ಒಳ್ಳೆ ವೆರೈಟೀಸ್ ಸಿಗುತ್ತೆ. ಹಾಗೆ ಕಡಿಮೆ ಆದ ದಿನಗಳು ಕಮ್ಮಿ ಆದ ನಂತರ ನಮ್ಗೆ ಲಾಸ್ಟ್ ಅಲ್ಲಿ ಯಾವುದೇ ಸ್ಟಾಕ್ ಅಲ್ಲಿ ಸಿಗು ಸಿಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಸೇಲಿಗೆ ಅಂತಾನೆ ಅವರು ಸಪ್ರೇಟ್ ಇಟ್ಟಿರ್ತಾರೆ. ಕೆಲವು ಕ್ಲಿಯರೆನ್ಸ್ ಸೇಲ್ ಇರುತ್ತೆ, ಅವರದ್ದು ಹಳೆ ಐಟಮ್ಗಳಿರ್ಬೋದು ಅಥವಾ ಕೆಲವೊಂದು ಉಳಿದಂತ ಕೆಲವೊಂದು ಪ್ರಾಡಕ್ಟ್ಗಳಿರ್ಬೋದು, ಅದನ್ನ ಅವರು ಸೇಲಿಗೆ ಅಂತ ಇಡೋದು. ನ್ಯೂ ಅರೈವಲ್ ಸಾರೀಸ್ ಎಲ್ಲ ಇರುತ್ತಲ್ಲ, ಅದನ್ನ ಅವರು ಸೇಲಿಗೆ ಇಡಕ್ಕೆ ಸಾಧ್ಯ ಇಲ್ಲ. ಸೊ ಅದ್ರಲ್ಲಿ ತುಂಬಾ ವೆರೈಟಿ ಇತ್ತು. ಲಾಸ್ಟ್ ಟೈಮ್ ನಾನು ಸಂಜೀವ್ ಶೆಟ್ಟಿಗೆ ಹೋಗುವಾಗಂತೂ ಸಿಕ್ಕಾಪಟ್ಟೆ ವೆರೈಟಿಗಳಿತ್ತು. ನಾನು ಹೋಗುವಾಗ ತುಂಬಾ ಅಂದ್ರೆ ಒಳ್ಳೊಳ್ಳೆ ಸಾರಿ ಇತ್ತು. ಆಮೇಲೆ ನಂಗೆ ಕೆಲವೊಂದು ನನ್ನ ವೀವರ್ಸ್ ನನ್ಗೆ ಕಮೆಂಟ್ ಅಲ್ಲಿ ಹೇಳಿದ್ದಾರೆ, ನಮ್ಗೆ ಸಿಗ್ಲಿಲ್ಲ ಸಾರಿ, ಒಳ್ಳೆ ಇಲ್ಲ. ಸೊ ಅದು ನನ್ಗೆ ಗೊತ್ತಿಲ್ಲ. ಅಂದ್ರೆ ನೀವು ನನ್ನ ವಿಡಿಯೋನ ನೋಡಿದೀರಾ, ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನ್ನ ಸಾರಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಹಾಗೆ ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು. ಏನು ಅಂದ್ರೆ, ನಂದೊಂದು ಕ್ಲೈಂಟ್ ಒಂದು ಸೀರೆ ಇಟ್ಕೊಂಡ್ ಬಂದ್ರು. ಅದು ಒಂದು ದೇವಸ್ಥಾನದಿಂದ ತಂದಂತ ಸೀರೆ. ನಾನು ಕೂಡ ಆ ದೇವಸ್ಥಾನಕ್ಕೆ ಹೋಗಿ ಒಂದು ಸೀರೆನ ಆಲ್ರೆಡಿ ಬೈ ಮಾಡಿದ್ದೆ. ಬಟ್ ನಿಮ್ಗೆ ತೋರಿಸ್ಬೇಕಾ ಬೇಡವಾ ಅಂತ ಅನ್ಕೊಳ್ತಿದ್ದೆ. ಆದ್ರೆ ನನ್ಗೆ ನಿನ್ನೆ ಆ ಕ್ಲೈಂಟ್ ಸೀರೆ ತಂದ ನಂತರ ನನ್ನ ಮೈಂಡಲ್ಲಿ ಒಂದು ಕನ್ಫ್ಯೂಷನ್ ಇತ್ತು. ಯಾಕೆಂದ್ರೆ ದೇವಸ್ಥಾನದಲ್ಲಿ ಕೆಲವೊಂದು ಹರಕೆಗೆ ಸೀರೆಗಳು ಬರುತ್ತೆ, ಅದನ್ನ ಕೆಲವು ಕೆಳಗೆ ಕೌಂಟರ್ ಅಲ್ಲಿ ಅವರು ಸೇಲ್ ಮಾಡ್ತಾರೆ. ಸೊ ನಾವು ಬೈ ಮಾಡಿದ ನಂತರ ಅದನ್ನ ನಾವು ಉಟ್ಕೋಬಹುದಾ ಉಟ್ಕೋಬಾರ್ದಾ ಅನ್ನೋದೊಂದು ಕನ್ಫ್ಯೂಷನ್ ಇತ್ತು. ಯಾಕೆಂದ್ರೆ ಆಲ್ಮೋಸ್ಟ್ ಉಟ್ಕೋತಾರೆ, ಆದ್ರೆ ನಮ್ಮದ್ರಲ್ಲಿ ಕೆಲವೊಂದು ಸೂತಕ ಎಲ್ಲ ಇದ್ದ ಟೈಮಲ್ಲಿ ನಾವು ದೇವಸ್ಥಾನದಿಂದ ತಂದಂತ ಸೀರೆಗಳನ್ನೆಲ್ಲ ಉಟ್ಕೊಳ್ಳುದಿಲ್ಲ. ಹಾಗಾಗಿ ನಾನು ಯೋಚನೆ ಮಾಡಿ ಹಾಗೆ ಎತ್ತಿಟ್ಟಿದ್ದೆ, ಇದನ್ನ ನನ್ನ ಕಬೋರ್ಡ್ ಅಲ್ಲಿ ಹಾಗೆ ತೆಗೆದಿಡ್ಬೇಕು ಅಂತ. ಆದ್ರೆ ನನ್ನ ಕ್ಲೈಂಟ್ ಅವರು ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನ್ ತಂದಿರೋ ಸೀರೆಯನ್ನ ಕೂಡ ನಿಮ್ಗೆ ತೋರಿಸ್ಬೇಕು. ಅಷ್ಟೇ ಅಲ್ಲದೆ ನಂದು ಕ್ಲೈಂಟ್ ನಂದು ಕ್ಲೈಂಟ್ ಅಂದ್ರೆ ನನ್ಗೆ ತುಂಬಾ ಹತ್ತಿರ ಇರುವಂತ ಕ್ಲೈಂಟ್. ಸೊ ಅವರು ತಂದ ಸೀರೆಯನ್ನ ಕೂಡ ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಕೆಲವರಿಗೆ ಗೊತ್ತಿರೋದಿಲ್ಲ, ದೇವಸ್ಥಾನಕ್ಕೆ ಹೋಗ್ತಾರೆ, ಕೈ ಮುಗಿದು ಬರ್ತಾರೆ. ಆದ್ರೆ ಅಲ್ಲಿ ಹರಕೆಗೆ ಬಂದಿರುವಂತ ಸುಮಾರು ಸೀರೆಗಳಿರುತ್ತೆ. ಅಂದ್ರೆ ಹರಕೆ ಯಾರೆಲ್ಲ ಹರಕೆ ಹೊತ್ತಿರ್ತಾರೆ ಅವರೆಲ್ಲ ಸೀರೆ ಕೊಟ್ಟು ಹೋಗಿರ್ತಾರೆ. ಅದನ್ನ ಅಲ್ಲಿ ಕೆಳಗೆ ಅಂಗಣದಲ್ಲಿ ಕೌಂಟರ್ಗಳೆಲ್ಲ ಇರುತ್ತೆ, ಅದಕ್ಕೋಸ್ಕರ ಅಲ್ಲಿ ಸೇಲ್ ಮಾಡ್ತಾರೆ. ನಿಮ್ಗೆ ಏನಾದ್ರೂ ಬೇಕಿದ್ರೆ ತುಂಬಾ ಕಡಿಮೆ ರೇಟಲ್ಲಿ ಅಲ್ಲಿ ಸೇಲ್ ಮಾಡ್ತಾರೆ, ನಮ್ಗೆ ಉಟ್ಕೋಬಹುದಂತೆ. ಸೊ ಹಾಗಾಗಿ ನೀವೇನಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಅದನ್ನೊಮ್ಮೆ ವಿಸಿಟ್ ಮಾಡೋದನ್ನ ಮರೆಬೇಡಿ. ನಾನು ತುಂಬಾ ಯೋಚನೆ ಮಾಡಿದ್ದೇನೆ ಆಯ್ತಾ, ಇದ ಈ ವಿಡಿಯೋ ಮಾಡ್ಬೇಕಾ ಬೇಡವಾ ಅಂತ. ಫೈನಲಿ ನನ್ಗೆ ಅನ್ಸ್ತು ಮಾಡಿದ್ರೆ ಏನು ತೊಂದರೆ ಇಲ್ಲ ಅಂತ ಅನ್ಕೋತೀನಿ. ಅಷ್ಟೇ ಅಲ್ಲದೆ ನೀವು ಬ್ಯಾಡ್ ಕಮೆಂಟ್ ಅಂತೂ ಬಿಲ್ಕುಲ್ ಹಾಕಕ್ ಹೋಗ್ಬೇಡಿ, ಯಾಕೆಂದ್ರೆ ನಾನು ತುಂಬಾ ಯೋಚನೆ ಮಾಡಿ ಈ ವಿಡಿಯೋನ ಮಾಡ್ತಿದ್ದೇನೆ. ಆದ್ರೆ ತೋರಿಸ್ತೇನೆ ನೋಡಿ, ನಾನು ತಂದಿರುವಂತ ಸೀರೆ ಇಲ್ಲೇ ಇದೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲಿಂದ ತಗೊಂಡಂತ ಸೀರೆ. ಸೊ ಇದು ಅಲ್ಲಿ ನಾನು ಕೌಂಟರ್ ಏನಿರುತ್ತೆ ಅಲ್ಲಿಂದ ಬೈ ಮಾಡಿರುವಂತ ಸೀರೆ. ಸೊ ನಾನು ಇದನ್ನ ನಿಮ್ಗೆ ತೋರಿಸ್ತೇನೆ ಯಾವ ರೀತಿ ಇದೆ ಅಂತ. ನೋಡಿ, ಇದು ಅಲ್ಲಿಂದ ತಂದಿರುವಂತ ಸೀರೆ. ಅಷ್ಟೇ ಅಲ್ಲದೆ ದೇವರಿಗೆ ಉಡಿಸಿದಂತ ಸೀರೆ ಕೂಡ ಅಲ್ಲಿ ಏಲಮಲ್ಲಿ ಹಾಕಿರ್ತಾರೆ. ಏಲಂ ಅಲ್ಲ, ಸಾರಿ, ಅಲ್ಲಿ ಸೇಲ್ ಮಾಡೋದಕ್ಕೆ ಇಟ್ಟಿರ್ತಾರೆ. ನಾನ್ ತಗೊಂಡಿರುವಂತ ಸೀರೆ ದೇವರಿಗೆ ಹರಕೆ ಬಂದು ಅದನ್ನ ದೇವರ ಮುಂದೆ ಇಟ್ಟು ಅಲ್ಲಿ ನಮ್ಗೆ ಸೇಲಿಗೆ ಇಟ್ಟಿರ್ತಾರೆ. ಸೊ ಇದು ಒಂದು ಪ್ರಸಾದ ಅಂತಾನೂ ಹೇಳ್ಬಹುದು. ನಾನು ನಿಮ್ಗೆ ಸೀರೆ ತೋರಿಸ್ತೀನಿ, ತುಂಬಾ ಹೊತ್ತು ಮಾತಾಡುದು ಬೇಡ. ಮತ್ತೆ ನಿಮ್ಗೆ ನಾನು ಜಾಸ್ತಿ ಹೆಚ್ಚು ಮಾತಾಡಿದ್ರೆ ನಿಮ್ಗೆ ಕೂಡ ಬೋರ್ ಆಗ್ತದೆ, ಮತ್ತೆ ನಿಮ್ಮನ್ನ ಬೋರ್ ಮಾಡೋದು ನನ್ಗಂತೂ ಇಷ್ಟ ಇಲ್ಲ. ಸೊ ಬನ್ನಿ ಸೀರೆ ತೋರಿಸ್ತೇನೆ. ನಾನು ಯಾವ್ದು ತಗೊಂಡದ್ದು, ನನ್ನ ಕ್ಲೈಂಟ್ ಯಾವ್ದು ತಂದದ್ದು ಅನ್ನೋದನ್ನ ಕೂಡ ನಾನು ತೋರಿಸ್ತೇನೆ. ನೀವೇ ನೋಡಿರ್ಬಹುದು ನೋಡಿ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲು. ಸೊ ನೋಡಿ, ಇಲ್ಲಿ ಕೆಳಗೊಂದು ಟೈಟಲ್ ಹಾಕಿದ್ದಾರೆ, ನಾನು ಪ್ಲಾಸ್ಟಿಕ್ ಅಲ್ಲ ಅಂತ. ಸೊ ಇದು ಪ್ಲಾಸ್ಟಿಕ್ ಅಲ್ಲ. ಇದ್ರಲ್ಲಿ ನಾನು ನನ್ನ ಕ್ಲೈಂಟ್ ತಂದಂತ ಸೀರೆನ ತೋರಿಸ್ತೀನಿ. ಇದು ನನ್ನ ಕ್ಲೈಂಟ್ ತಂದಿರುವಂತ ಸೀರೆ. ಇದರಲ್ಲಿ ಬಿಲ್ಲು ಕೂಡ ಹಾಕಿದ್ದಾರೆ ನೋಡಿ. ಸಿಕ್ಸ್ ಫಿಫ್ಟಿದು ಫೈವ್ ಹಂಡ್ರೆಡ್ ರುಪೀಸಿಗೆ ಅಲ್ಲಿ ಸೇಲ್, ತುಂಬಾ ಕಮ್ಮಿಯಲ್ಲಿ ಸೇಲ್ ಮಾಡ್ತಾರೆ. ಸೊ ತೋರಿಸ್ತಾರೆ, ತುಂಬಾ ಚೆನ್ನಾಗಿದೆ ಸೀರೆ. ಅದಕ್ಕೆ ನನ್ಗೆ ನಿಮ್ಗೆ ತೋರಿಸ್ಬೇಕು ಅಂತ ಅನಿಸ್ತು. ಈಗ ನನ್ನ ಕ್ಲೈಂಟ್ ಬೈತಾರ ಅಂತ. ಯಾ ನೋಡಿ, ಅವ್ರು ತಗೊಂಡಿರುವಂತಹ ಸೀರೆ ಮರೂನ್ ಕಲರ್, ತುಂಬಾ ಚೆನ್ನಾಗಿದೆ ನೋಡಿ. ಒಂದು ನಮ್ಗೆ ನೆನಪಿಗೆ ಇರ್ಬಹುದು, ಒಂದು ನಾನು ದೇವಸ್ಥಾನದಲ್ಲಿ ತಗೊಂಡಂತ ಸೀರೆ ಅಂತ. ಅಥವಾ ನೀವು ಹೀಗೆ ತಗೊಂಡು ನಿಮ್ಮ ಕಬೋಟಲ್ಲಿ ಇಟ್ಟರೆ ತುಂಬಾ ಸೀರೆಗಳು ಬರ್ತದಂತೆ. ಮತ್ತೆ ನನ್ಗೆ ಕೆಲವರು ಹೇಳ್ತಾರೆ ಅದನ್ನ ಕೊಂಡೋಗಿ ಇಡಿ, ಮತ್ತೆ ನಿಮ್ಗೆ ನೋಡಿ ನಿಮ್ಮ ಕಬಟ್ ಎಲ್ಲ ಫುಲ್ ಆಗ್ತದೆ ಅಂತ. ಸೊ ಅದಕ್ಕೆ ನಾನು ಅದಕ್ಕೆ ಕೊಂಡೋಗಿ ತಗೊಂಡದ್ದು. ನೋಡಿ, ಇದಕ್ಕೆ ಪಲ್ಲು ಕೂಡ ಇದೆ ನೋಡಿ, ಮರೂನ್. ನಂದು ಒಳ್ಳೆ ಕ್ಲೈಂಟ್ ಇವರು.
ನನ್ಗೆ ಉಂಟಲ್ಲ, ನಾನು ಈ ಸೀರೆಯನ್ನ ನೋಡಿದ ನಂತರ ನನ್ಗೆ ಅನಿಸ್ತು ನಾನು ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕು ಅಂತ. ಯಾಕೆಂದ್ರೆ ತುಂಬಾ ಮಂದಿ ಕೆಲವರು ಹೋಗ್ತಾರೆ ದೇವಸ್ಥಾನಕ್ಕೆ, ಹಾಗೆ ಕೈ ಮುಗಿದೆಲ್ಲ ಬರ್ತಾರೆ, ಗೊತ್ತಿರುವುದಿಲ್ಲಲ್ಲ. ಸೊ ನೀವು ಏನಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನದ ಅಂಗಣದಲ್ಲಿ ಅದ್ರ ಕೆಳಗೆ ಒಂದು ಕೌಂಟರ್ ಇದೆ. ಸೊ ಅಲ್ಲಿ ವಿಸಿಟ್ ಮಾಡಿ ಒಮ್ಮೆ ನೋಡಿ ಬನ್ನಿ. ನಿಮ್ಗೆ ತಗೋಬೇಕು ಅಂತ ಇಲ್ಲ, ಹೋಗಿ ವಿಸಿಟ್ ಮಾಡಿ. ನಿಮ್ಗೆ ಏನಾದ್ರೂ ದೇವರಿಗೆ ಬಂದಂತ ಸೀರೆಗಳು ಬೇಕಿದ್ರೆ ನೋಡ್ಬೋದು ಅಲ್ಲಿ, ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ. ನೋಡಿದ್ರಲ್ಲ, ಇದು ನನ್ನ ಕ್ಲೈಂಟ್ ತಂದಿರುವಂತ ಸೀರೆ. ಇದು ನನ್ಗೆ ಅವರು ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಅಂತ ಕೊಟ್ಟದ್ದು, ಅದಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇನ್ನು ನಾನು ತಂದಿರುವಂತ ಸೀರೆ ಉಂಟಲ್ಲ, ಇದು ಕಲರ್ ಪಿಂಕ್ ಕಲರ್ ಇದೆ, ಅದು ಕೂಡ ಅದೇ ತರ ಇದೆ, ದೇವರಿಗೆ ಉಡಿಸುವಂತ ಸೀರೆ ತರನೇ ಇದೆ. ನಾನ್ ಮಾತ್ರ ತಗೊಂಡ್ ಬಂದು ತುಂಬಾ ದಿನ ಆಯ್ತು, ಮಾತ್ರ ಇಲ್ಲಿ ಸ್ವಲ್ಪ ಕಲೆ ಆಗಿದೆ ನೋಡಿ, ಸ್ವಲ್ಪ ಕಲೆ ಆಗಿದೆ. ಮೇ ಬಿ ಇದು ದೇವರಿಗೆ ಉಡಿಸಿರ್ಬೋದು ಅಂತ ಅನ್ಕೊಂಡಿದ್ದೆ ನಾನು ತಗೋ ತಗೋಬೇಕಾದ್ರೆ. ನೋಡಿ ಇಲ್ಲಿ ಸ್ವಲ್ಪ ಕಲೆ ಆಗಿದೆ ನೋಡಿ, ಫೋಲ್ಡಿಂಗ್ ಅಲ್ಲಿ ಬರ್ತದಲ್ಲ ಅದು ಆ ರೀತಿ ಕಲೆ, ಮತ್ತೆ ಬೇರೆ ಇನ್ನು ಆಗಿಲ್ಲ. ಚೆನ್ನಾಗಿದೆ ಸೀರೆ. ನಾನು ಖಾಲಿ ಕಬೋರ್ಡ್ ಅಲ್ಲಿ ಇಡ್ಬೇಕು ಅಂತ ತಗೊಂಡದ್ದು, ಬಟ್ ಈಗ ಅನಿಸ್ತಾ ಉಂಟು ತುಂಬ. ನನ್ನ ಇಲ್ಲಿ ಕೊಲೀಗ್ಸ್ ಎಲ್ಲ ಹೇಳಿದ್ರು ಚಂದ ಇದೆ, ನೀವು ಅದನ್ನೊಮ್ಮೆ ಉಟ್ಕೊಳ್ಳಿ ಅಂತ. ಸೊ ಹಾಗಾಗಿ ಉಟ್ಕೋಬೇಕು ಅಂತ ಅನ್ಕೊಂಡಿದ್ದೇನೆ. ನೋಡಿ ಹೇಗಿದೆ ಸೀರೆ, ಸಾಫ್ಟ್ ಇದೆ, ಒಳ್ಳೆ ಸೀರೆ, ಒಳ್ಳೆ ಸೀರೆ. ನಾನು ಇದು ನಾನು ನೈನ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಂಡದ್ದು ಇದನ್ನ. ನೀವು ಹೇಳಿದ್ರೆ ನಂಬುದಿಲ್ಲ ಅಲ್ಲ, ಅದರದ್ದು ಬಿಲ್ ಇಲ್ಲ ಮಾತ್ರ, ನಾನು ಬಿಸಾಡಿದ್ದೇನೆ. ತುಂಬಾ ಚೆನ್ನಾಗಿ ನಿಲ್ತದೆ ಪ್ಲೀಟ್ ಎಲ್ಲ. ಸೊ ನೋಡಿದ್ರಲ್ಲ, ನನ್ಗೆ ಈ ವಿಷಯವನ್ನ ನಿಮ್ ನಿಮ್ಮ ಸಾರಿ ನನ್ಗೆ ಉಂಟಲ್ಲ, ಕೆಲವು ಸಲ ಕನ್ನಡ ಮಾತಾಡುವಾಗ ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಆಗುದಿಲ್ಲ, ಅದನ್ನ ಇಗ್ನೋರ್ ಮಾಡಿ. ನಂಗೆ ಈ ವಿಷಯನ ನಿಮ್ಗಳ ತನಕ ತಲುಪಿಸ್ಬೇಕು ಅಂತ ಆಯ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರೋದು ಅಷ್ಟೇ, ಬೇರೆ ಯಾವುದು ಕೆಟ್ಟ ಉದ್ದೇಶ ಇಲ್ಲ. ನಿಮ್ಗೆ ಸಹ ಒಂದು ಗೊತ್ತಿರ್ಲಿ ಅಂತ ಅಷ್ಟೇ. ನನ್ನ ವಿಡಿಯೋ, ನನ್ನ ವ್ಯೂವರ್ಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರಿಗೆಲ್ಲ ಒಂದು ಹಾ ಗೊತ್ತಿರುತ್ತೆ, ಆ ಇಲ್ಲಿ ನಾನು ಹೋದ್ರೆ ಒಂದು ಸಲ ವಿಸಿಟ್ ಕೊಡುವ ಅಂತ. ಸೊ ಅದಕ್ಕೋಸ್ಕರ ಮಾತ್ರ ಹೇಳ್ತಿರೋದು. ನಾನು ನನ್ಗೆ ಲಾಸ್ಟ್ ಟೈಮ್ ಒಬ್ರು ಕಮೆಂಟ್ ಮಾಡಿದ್ರು, ಅವರು ಕಮೆಂಟ್ ಅಲ್ಲಿ ಹೇಳಿದ್ದಾರೆ ನೀವೇನಾದ್ರೂ ಹಾಗೆ ತೋರಿಸಿದ್ರೆ ನನ್ಗೆ ಕೊಡ್ತೀರಾ ಅಂತ. ಇದನ್ನ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೇನೆ, ಈಗ ಕೂಡ ಹೇಳ್ತೇನೆ. ಅಂದ್ರೆ ನಾನು ಸೀರೆ ಎಲ್ಲ ಬೈ ಮಾಡಿ ನಿಮ್ಗೆ ತೋರಿಸೋದ್ರಿಂದ ನೀವೇನಾದ್ರೂ ಅದನ್ನ ನಮ್ಗೆ ಕೊಡ್ತೀರಾ, ಮತ್ತೆ ನಾವೆಂತಕ್ಕೆ ನೋಡ್ಬೇಕು ಅಂತ ಆ ರೀತಿ ಒಂದು ಹೇಳಿದ್ದಾರೆ. ಬಟ್ it's okay. ನಾನು ನಿಮ್ಗೆ ತೋರಿಸೋ ಉದ್ದೇಶ ಏನು ಅಂದ್ರೆ, ನಿಮ್ಗೆ ಏನಾದ್ರೂ ಬೈ ಮಾಡಿದ್ರೆ ಈಗ ನಾನು ಹೋಗಿ ಹೀಗೆ ತೋರಿಸ್ತೇನೆ, ಚೆನ್ನಾಗಿದೆ ಮ್ಯಾಮ್ ತಗೊಳ್ಳಿ, ಐನೂರು ರೂಪಾಯಿಗೆ ಸಿಗುತ್ತೆ, ಆರ್ನೂರು ರೂಪಾಯಿಗೆ ಸಿಗುತ್ತೆ. ನಿಮ್ಗೆ ಏನಾದ್ರೂ ಕಡಿಮೆ ರೇಟಿಗೆ ಸೀರೆಗಳು ಬೇಕಿದ್ರೆ ಈ ತರ ಸೇಲ್ ಎಲ್ಲ ಇರುವಾಗ ಫಸ್ಟಿಗೆ ಹೋದ್ರೆ, ಫಸ್ಟ್ ಅಂದ್ರೆ ಒಂದು ಒನ್ ವೀಕಿನ ಮುಂಚೆ ಹೋದ್ರೆ ನಿಮ್ಗೆ ಒಳ್ಳೆ ಸೀರೆಗಳು ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡೋದೇ ಹೊರತು ಬೇರೆ ಯಾವುದೇ ಉದ್ದೇಶ ಇಲ್ಲ ನನ್ಗೆ. ನನ್ಗೂ ಕೂಡ ಇಷ್ಟ ಆಗುತ್ತೆ, ನಾನು ಡೈಲಿ ಬ್ಲಾಗ್ ಎಲ್ಲ ವಿಡಿಯೋ ಮಾಡ್ತೇನಲ್ಲ, ನನ್ಗೂ ಸಹ ನಾನೇನ್ ತಂದಿದ್ದೇನೆ ಅದನ್ನ ನಿಮ್ಗಳಿಗೆ ನಿಮ್ಗಳ ಜೊತೆ ಹಂಚ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾತ್ರ. ಕೆಲವು ತುಂಬಾ ಮಂದಿ ನೋಡ್ತಾರೆ ನನ್ನ ವಿಡಿಯೋನ, ಒಂದು ಇನ್ಫಾರ್ಮೇಶನ್ ಇರ್ಲಿ ಅಂತ ಅಷ್ಟೇ. ಸೊ ಹೇಗಿದೆ ಸೀರೆ ಅಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದಕ್ಕೆ ಇದರದ್ದು ಬ್ಲೌಸ್ ಬಂದು ರನ್ನಿಂಗ್ ಬ್ಲೌಸ್, ಯಾವ ಕಲರ್ ಬ್ಲೌಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಕೂಡ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಅಷ್ಟೇ. ಬೇರೆ ನನ್ನ ಈ ಒಂದು ಸಣ್ಣ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೇನೆ. Thank you so much. ನಾನು ಮಾತಾಡುವಾಗ ಎಲ್ಲಾದ್ರೂ ಮಿಡ್ಲಲ್ಲಿ ತಪ್ಪು ಮಾತಾಡಿದ್ರೆ ಅದಕ್ಕೆ ಸಾರಿ, ನಿಮ್ಮ ಕ್ಷಮೆ ಇರಲಿ ಅಷ್ಟೇ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.